Silicon ಸಿಟಿಯಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ಹೀಗಾಗಿ ತಗ್ಗು ಪ್ರದೇಶದ ಜನರಿಗೆ ಸಂಕಷ್ಟ ಎದುರಾಗಿದೆ. ಯಲಹಂಕದ ಪುಟ್ಟೇನಹಳ್ಳಿ ರಮಣಶ್ರೀ ಗಾರ್ಡನ್ಸ್ನಲ್ಲಿ ಹಾವು ಹಾಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ತಗ್ಗು ಪ್ರದೇಶದ ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ, ಅದು ಕೂಡ ಕೊಳಚೆ ನೀರು ನುಗ್ಗಿದೆ. ಸೊ ಹೀಗಾಗಿ ಕೊಳಚೆ ನೀರಿನಿಂದ ಹಾವುಗಳು ಕೂಡ ಹೊರಬರ್ತಿವೆ. ಇದನ್ನ ನೋಡಿದಂತಹ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ರಾಜಕಾಲುವೆ ನೀರು ಮನೆಗಳ ರಾಜಕಾಲುವೆಯ ನೀರು ಈಗ ಮನೆಗಳಿಗೆ ಎಲ್ಲಿ ನುಗ್ಗು ಬಿಡುತ್ತೋ ಅನ್ನೋ ಭಯದಲ್ಲಿದ್ದಾರೆ ಸದ್ಯ ಜನರು. ಎಸ್, ಕಳೆದ ಎರಡು ವಾರಗಳಿಂದ ಬೆಂಗಳೂರಿನಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. ಈಗಾಗಲೇ ತಗ್ಗು ಪ್ರದೇಶದ ಮನೆಗಳಿಗೆ ಪ್ರದೇಶಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಕೂಡ ಸೃಷ್ಟಿಯಾಗಿರುವಂಥದ್ದು. ಇನ್ನು ಇಲ್ಲಿ ಯಲಹಂಕದ ಪುಟ್ಟೇನಹಳ್ಳಿ ರಮಣಶ್ರೀ ಗಾರ್ಡನ್ಸ್ನಲ್ಲೂ ಕೂಡ ಸೊಳ್ಳೆಗಳು ನೀರಿನಲ್ಲಿ ಹರಿದು ಬಂದಿವೆ. ಇದನ್ನ ನೋಡಿದಂತಹ ಸೊಳ್ಳೆಗಳು ಹಾಗೆ ಪ್ಲಸ್ ಹಾವು ಕೂಡ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನಿಜಕ್ಕೂ ಕೂಡ ಇದನ್ನ ನೋಡಿದಂತಹ ಪ್ರವಾಸಿ ಏನು ನಿವಾಸಿಗಳಿರಬಹುದು ಬೆಚ್ಚಿ ಬಿದ್ದಿದ್ದಾರೆ. ಯಾರಿಗೇ ಆಗ್ಲಿ ಹಾವನ್ನ ನೋಡಿದ ತಕ್ಷಣ ಭಯ ಆಗೇ ಆಗುತ್ತೆ. ಅದರಲ್ಲೂ ಆ ಈ ಸಿಟಿ ಮಂದಿಗೆ ಸಣ್ಣ ಹಾವನ್ನು ನೋಡಿದ್ರು ಕೂಡ ಏನೋ ದೊಡ್ಡ ಹೆಬ್ಬಾವೆ ಬಂದ್ಬಿಡ್ತೋ ಅನ್ನೋ ಮಟ್ಟಿಗೆ ಭಯ ಪಡ್ತಾರೆ. ಸೊ ಈಗ ಈ ಕೊಳಚೆ ನೀರಿನಲ್ಲಿ ಹರಿದು ಬರ್ತಾ ಇರುವಂತಹ ಈ ಹಾವುಗಳನ್ನ ನೋಡಿ ಜನರು ಭಯಭೀತರಾಗಿದ್ದಾರೆ. ಇನ್ನೆಲ್ಲಿ ಈ ಹಾವುಗಳು ನಮ್ಮ ಮನೆಗಳಿಗೆ ಬಂದು ಬಿಡುತ್ತೋ ಅಂತ ಆತಂಕದಲ್ಲಿದ್ದಾರೆ.
ಬೇಕಾದಷ್ಟು ಸರಿ ಆಗಿದೆ. ಈ ಸಾರಿ ಈ ಚಾನಲ್ ಈ ಚಾನಲಲ್ಲಿ ತುಂಬಿಕೊಂಡಿದ್ದ ನೀರು ಏಕಾಏಕಿ ಇಲ್ಲಿ ಬಂದಿದ್ದಕ್ಕೆ ನಮಗೆ ತೊಂದರೆ ಜಾಸ್ತಿ ಆಯಿತು. ಇದೂ ತೊಂದರೆ ಕಡಿಮೆ ಇರ್ತಿತ್ತು. ಅದು ಯಾಕೆಂದರೆ ಆ ಯಾವುದೋ ಫಾರೆಸ್ಟ್ನವರು ಪೈಪನ್ನು ಕ್ಲೋಸ್ ಮಾಡಿದ್ರು, ಅದು ಎಕ್ಸಿಟ್ನ ಡಿಸ್ಚಾರ್ಜ್ ಪ್ಲೇಸನ್ನು ಕ್ಲೋಸ್ ಮಾಡಿದ್ರಿಂದ ಇಲ್ಲಿ ಸುಮಾರು ಒಂದು ಮೂರಡಿ ನೀರು ನಿಂತ್ಕೊಳ್ತು. ಅಪ್ ಟು ಮನೆ ಒಳಕ್ಕೂ ಆಲ್ಮೋಸ್ಟ್ ಎಲ್ಲ ಆ ಕಡೆ ಒಂದೆರಡು ಮೂರು ಮನೆಗೆ ಮನೆ ಒಳಗೂ ನುಗ್ಗಿದೆ ನೀರು. ನೀವು ಹತ್ತು ಎಚ್ ಪಿ ಹೊಡೆದ್ರೂ ಸಾಕಾಗಲ್ಲ, unless that proper drainage you remove it, drainage is going, ಅಲ್ಲಿವರೆಗೂ ಅದು ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ತೆಗೆದ್ರು ಅವತ್ತು, ತೆಗೆದ ತಕ್ಷಣ ವಿತಿನ್ ಟೂ ತ್ರೀ ಅವರ್ಸ್ ಎಲ್ಲ ಕಂಪ್ಲೀಟ್ಲಿ ಖಾಲಿ, ಇಲ್ಲಿ ನೀರೇ ಇಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಯಾವಾಗ ಸಿಗುತ್ತೆ ಅಂದರೆ ಆ ಚಾನಲ್ ಥ್ರೂ ಆದರೆ maximum improvement will be there. ಅದಾಗಬೇಕಲ್ಲ.
So ಆಗೋದಕ್ಕೆ ಏನಾದರೂ ಆ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಆಗಲಿ ಅಥವಾ ಅಧಿಕಾರಿಗಳು ಏನಾದರೂ
ಏನು ತಗೋತೀವಿ, ಅಂಡರ್ಗ್ರೌಂಡ್ ಪೈಪ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಸೊ ಆಗ್ತೀವಿ ಅಂತ ಹೇಳಿದರೆ, ಬಟ್ ಯಾವಾಗ ಏನು ಅಂತ ನಿಗದಿಪಡಿಸಿಲ್ಲ.
ಏನು ಮೂರು ಇನ್ನು ಮೂರು ದಿನದಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತಲೂ ಹೇಳ್ಬಿಟ್ಟು ಹೋಗಿದ್ದಾರೆ. ಇದುವರೆಗೂ ಅವ್ರು ಏನು ಮಾಡ್ತಾಯಿದ್ದಾರೆ ನನಗಂತೂ ಗೊತ್ತಿಲ್ಲ.
ಸೊ ನಿಮ್ಮ ಮನೆಗಳ ನಿವಾಸಿಗಳಾಗಿ ಸೊ ನೀವೇನು ಹೇಳ್ತೀರಾ ಸರ್, ನಿಮ್ಗೆ ಯಾವ ರೀತಿ ಇದೆ?
ಏನು ಹೇಳೋದು, ನಮಗೆ ಸರ್ಕಾರದಿಂದ ಬೇಕಾಗಿರೋದು ಅದೇ. ಅವ್ರ ಕೈಲಿ ಯಾವಾಗ ಇದು ಇದು ಕಂಟಿನ್ಯೂಟಿ ಅದನ್ನು ಬಿಗಿನಿಂಗ್ ಟು ಎಂಡ್ ಮಾಡೋಕ್ಕಾಗದೇ ಇದ್ದರೆ ಆ ಕೆಲಸನೇ ಶುರು ಮಾಡಬಾರ್ದು.
ಶುರು ಮಾಡಿದ್ರೆ ಕಂಪ್ಲೀಟ್ ಮಾಡಿಬಿಡ್ಬೇಕು. ಇಲ್ಲದೇ ಇದ್ದರೆ ಮಧ್ಯದಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ತೊಂದರೆ ಇದೆ.
ಎಸ್, ಮೊನ್ನೆ ಅಷ್ಟೇ ಸಿ ಎಂ ನಿನ್ನೆ ನಿನ್ನೆ ತಾನೇ ಸಿಟಿ ರೌಂಡ್ಸ್ ಕೂಡ ಹಾಕಿದ್ರು ಸಿ ಎಂ ಸಿದ್ದರಾಮಯ್ಯನವರು. ಇವತ್ತು ಮಳೆಹಾನಿ ಕುರಿತು ಜಿಲ್ಲಾಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ನಲ್ಲೂ ಕೂಡ ಭಾಗಿಯಾಗಲಿದ್ದಾರೆ. ಸ್ವತಃ ಬೆಂಗಳೂರಿನಲ್ಲೇ ಈ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂದರೆ ಒಂದು ಗಂಟೆಗಳ ಕಾಲ ಮಳೆ ಏನಾದರೂ ಸುರಿದು ಬಿಟ್ಟರೆ ಬೆಂಗಳೂರಿನಲ್ಲಿ ಮಳೆ ನೀರು ಚರಂಡಿ ಒಳಗಡೆ ಹೋಗೋದಕ್ಕಾಗೋದಿಲ್ಲ, because ಚರಂಡಿ ವ್ಯವಸ್ಥೆನೇ ಇಲ್ಲ. ಸೊ ಹೀಗಾಗಿ ಈ ರೀತಿಯ ಸಂಕಷ್ಟವನ್ನ ಸಿಲಿಕಾನ್ ಸಿಟಿ ಮಂದಿ ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿ. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ವೆಂಕಟೇಶ್, ಸಿಲಿಕಾನ್ ಸಿಟಿಯಲ್ಲಿ ಈಗ ತಗ್ಗು ಪ್ರದೇಶದ ಪ್ರ ಮನೆಗಳಿಗೆ ಹಾಗೆ ಪ್ರದೇಶಗಳಿಗೆ ಕೇವಲ ಕೊಳಚೆ ನೀರು ಹರಿದು ಬರ್ತಾ ಇಲ್ಲ, ಈಗ ಹಾವುಗಳು ಕೂಡ ಹರಿದು ಬರ್ತಾ ಇವೆ ಅಂತ ಹೇಳ್ಬಿಟ್ಟು ನಿವಾಸಿಗಳು ಭಯಭೀತರಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಆ ಮೊದಲ ಈಗಾಗಲೇ ಏನು ಅರಣ್ಯ ಇಲಾಖೆ ಒಂದು ಕಡೆ, ಮತ್ತೊಂದು ಕಡೆ ಬಿಬಿಎಂಪಿ ತನ್ನ ಕಾಮಗಾರಿಯನ್ನ ಅರ್ಧಕ್ಕೆ ಕಾಮಗಾರಿಯನ್ನ ನಿಲ್ಲಿಸಿದೆ. ಜೊತೆಲಿ ಅರಣ್ಯ ಅಧಿಕಾರಿಗಳು ಒಂದನ್ನು ನಮ್ಮ ಇದು ನಮ್ಮ ಜಾಗ ಅಂತೇಳಿ ಆ ಅಲ್ಲಿ ಕಾಮಗಾರಿ ಮಾಡ್ಲಿಕ್ಕೆ ಏನೋ ಅಡ್ಡಿ ಅಡ್ಡ ಮಾಡ್ತಿರ್ತಕ್ಕಂಥದ್ದು. ಒಟ್ಟಾರೆ ಈ ಇಬ್ಬರು ಜಗಳದಲ್ಲಿ ಮೂರನೇವರೆಗೆ ಏನು ಲಾಭ ಅಂತ ಹೇಳಿ ಹೇಳ್ತಾರೆ. ಆದ್ರ ಆದ್ರೆ ಇಲ್ಲಿ ಆ ಲಾಭ ಅನ್ನೋದಕ್ಕಿಂತ ನಷ್ಟವನ್ನು ಅನುಭವಿಸಿರ್ತಕ್ಕಂಥದ್ದು ಅಲ್ಲಿನ ನಿವಾಸಿಗಳು. ಅಂದ್ರೆ ಪುಟ್ಟೇನಹಳ್ಳಿಯ ಏನು ರಮಣಶ್ರೀ ಗಾರ್ಡನ್ಸ್ ಇರ್ತಕ್ಕಂಥ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ನಿವಾಸಿಗಳಿಂದ ಏನೋ ನಷ್ಟವನ್ನ ಅನುಭವಿಸುವಂತ ಕೆಲಸ ಆಗ್ತಾ ಇದೆ. ಜೊತೆಲಿ ಇದೇನು ಈಗ ಸದ್ಯಕ್ಕೆ ಏನೋ ಪರಿಸ್ಥಿತಿಯಲ್ಲಿ ಒಂದು ಬಿಬಿಎಂಪಿ ಅಧಿಕಾರಿಗಳು ಬಂದು ಮೊನ್ನೆ ಏನೋ ಬಂದಿರತಕ್ಕಂತ ಆ ನೀರನ್ನ ಹೊರ ತೆಗೆಯಕ್ಕೆ ಪಕ್ಕದಲ್ಲಿರ್ತಕ್ಕಂಥ ಪುಟ್ಟೇನಹಳ್ಳಿ ಕೆರೆಗೆ ಅಲ್ಲಿಂದ ರವಾನೆ ಮಾಡ್ಲಿಕ್ಕೆ ಮೋಟರ್ಗಳನ್ನ ಇಟ್ಟು ಮೋಟರ್ ಮುಖಾಂತರ ನೀರನ್ನ ಹೊರ ಹಾಕ್ತಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂತ ನೀರನ್ನ ಅಂದ್ರೆ ಎಲ್ಲೊಂದ್ ಕಡೆ ಮೋಡ ಕವಿದ ವಾತಾವರಣ ಬಂದ್ರೆ ಸಾಕು, ಅಲ್ಲಿರ್ತಕ್ಕಂಥ ನಿವಾಸಿಗಳು ಎಲ್ಲೊಂದ್ ಕಡೆ ಆತಂಕ ಮನೆ ಮಾಡ್ತಿದೆ. ಎಲ್ಲಿ ಮತ್ತೆ ನೀರು ಜಾಸ್ತಿ ಆಗುತ್ತೆ. ಜೊತೆಲಿ ಮಳೆ ನೀರು ಬಂದ್ರೆ ಅಟ್ಲೀಸ್ಟ್ ಆ ಸ್ಮೆಲ್ ಏನು ಇರೋದಿಲ್ಲ. ಆದ್ರೆ ಮಳೆ ನೀರಿನ ಜೊತೆಗೆ ಅಲ್ಲಿರ್ತಕ್ಕಂಥ ಏನು ಆ ರಾಜಕಾಲುವೆ ಬರ್ತಕ್ಕಂಥ ಏನು ಕೆಟ್ಟ ನೀರಿನ ಜೊತೆಗೆ ಮಳೆ ನೀರು ಜೊತೆ ಸೇರಿ ಅಲ್ಲಿರ್ತಕ್ಕಂಥ ಆ ನಿವಾಸಿಗಳಿಗೆ ಒಂದಷ್ಟು ಏನು ಕೆಟ್ಟ ಸ್ಮೆಲ್ ಅಂತ ಬರ್ತಾ ಬರೋದ್ರ ಮುಖಾಂತರ ಸುಮಾರು ಒಂದು ಈಗಾಗಲೇ ಎಂಟರಿಂದ ಹತ್ತು ಆ ಮನೆಗಳನ್ನ ಅಲ್ಲಿರ್ತಕ್ಕಂಥ ನಿವಾಸಿಗಳು ಖಾಲಿ ಮಾಡಿ ಬೇರೆ ಕಡೆ ಏನು ಶಿಫ್ಟ್ ಆಗಿರ್ತಕ್ಕಂಥ ಕೆಲಸ ಕೂಡ ಆಗಿದೆ. ಆದ್ರೆ ಆ ನೀರಿನಲ್ಲಿ ಈಗ ಆ ಸುಮಾರು ಮೂರು ತಿಂಗಳ ಮೂರು ದಿನಗಳಿಂದ ಈಚೆ ಸುಮಾರು ಸೊಳ್ಳೆಗಳು ಹಾವುಗಳು ಕಾಣಿಸ್ಕೊಂಡಿದೆ. ಆದ್ರೆ ಅಲ್ಲಿನ ಮನೆಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಗೆ ಅಟ್ಲೀಸ್ಟ್ ಪರ್ಮನೆಂಟ್ ಸೊಲ್ಯೂಷನ್ ಆದ್ರೂ ನಮ್ಗೆ ಯಾವುದೇ ಕಾರಣಕ್ಕೂ ಸಿಕ್ಕಿಲ್ಲ. ಅಲ್ಲಿರ್ತಕ್ಕಂಥ ಅಟ್ಲೀಸ್ಟ್ ಹಾವುಗಳು ಬರ್ತಿದೆ, ನಮ್ಗೆ ಇದೆಲ್ಲ ಕಣ್ಣಾರೆ ನೋಡ್ತಿದ್ದಾರೆ, ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂತಕ್ಕಂಥದ್ದು ತುಂಬಾ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಎಲ್ಲೊಂದು ಕಡೆ ಮೇಲ್ನೋಟಕ್ಕೆ ನಾಮಕಾವಸ್ಥೆಗೆ ಮಾತ್ರ ಅಧಿಕಾರಿಗಳು ಬಂದು ಹೋಗ್ತಿದ್ದಾರೆ, ಇನ್ನೊಂದ್ ಕಡೆ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತಕ್ಕಂಥದ್ದು ನಿವಾಸಿಗಳ ಏನು ಆಗ್ರಹ ಆಗಿರ್ತಕ್ಕಂಥದ್ದು. ಮಧುಮಾಲ.
Yes, thank you Venkatesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.